Hello viewers, welcome. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ತಿಳ್ಕೊಳ್ತಾ ಹೋಗೋಣ, ಓಕೆನಾ? ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾವು ಯಾವುದೇ ಒಂದು ವಿಡಿಯೋ ಮಾಡಿದರೂ ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ಮೊದಲನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಉತ್ತರ ನವಿಲು. ಪ್ರಶ್ನೆ ಎರಡು, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ ಹುಲಿ.
ये बुक है या जादू का पिटारा?
ಪ್ರಶ್ನೆ ಮೂರು, ಭಾರತದ ರಾಷ್ಟ್ರಗೀತೆ ಯಾವುದು? ಉತ್ತರ ಜನಗಣ ಮನ.
पापा नहीं कर पाए, लेकिन आपके कपड़ों
ಭಾರತದ ರಾಷ್ಟ್ರೀಯ ಹೂ ಯಾವುದು? ಉತ್ತರ ಕಮಲದ ಹೂ. ಪ್ರಶ್ನೆ ಐದು, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಉತ್ತರ ಮಾವು. ಪ್ರಶ್ನೆ ಆರು, ಭಾರತದ ರಾಷ್ಟ್ರೀಯ ಗೀತೆ ಯಾವುದು? ಉತ್ತರ ವಂದೇ ಮಾತರಂ.
बस यही है एक तरीका, उसकी आवाजों से ही
ಪ್ರಶ್ನೆ ಏಳು, ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಉತ್ತರ ಪಿಂಗಳಿ ವೆಂಕಯ್ಯ. ಪ್ರಶ್ನೆ ಎಂಟು, ಒಂದು ವರ್ಷದಲ್ಲಿ ಎಷ್ಟು ತಿಂಗಳುಗಳಿವೆ? ಉತ್ತರ ಹನ್ನೆರಡು ತಿಂಗಳುಗಳು. ಪ್ರಶ್ನೆ ಒಂಬತ್ತು, ಒಂದು ವಾರದಲ್ಲಿ ಎಷ್ಟು ದಿನಗಳಿವೆ? ಉತ್ತರ ಏಳು ದಿನಗಳು. ಪ್ರಶ್ನೆ ಹತ್ತು, ಒಂದು ವರ್ಷದಲ್ಲಿ ಎಷ್ಟು ದಿನಗಳಿವೆ?
चारों की इमेजेस।
ಉತ್ತರ ಮುನ್ನೂರ ಅರವತ್ತೈದು ದಿನಗಳು. Thank you for watching the video. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.